ತಪ್ಪಾಯ್ತು, ಕ್ಷಮಿಸ್ಬಿಡಪ್ಪ.
ಕ್ಷಮೆ ಇರ್ಲೇಬೇಕು, ಅದನ್ನೇ ಒಂದು ಇದು ಮಾಡಿದ ನಾಯಿ.
ಮಕ್ಕಿಗ ತೊಳ್ದ್ಯಾ ಇಲ್ಲ ಹಂಗೆ ಬಿದ್ದಿದ್ಯಾ?
ತೊಳ್ದಿಲ್ಲ, ನೀನ್ ಬಂದ್ ತೊಳ್ಕೊಡೋವರ್ಗು ತೊಳಿಯಲ್ಲ ಅಂತ.
ನಾಲ್ಕು ನಾವು ಏ
ಯೋ ಮನ್ಸ, ತಲೆಯಲ್ಲಿ ಮೆದ್ಲಿ ಇಟ್ಕೊಂಡ್ ಮಾತಾಡ್ತೀಯ, ಏನ್ ಮಾತಾಡ್ತಿದ್ಯಾ? ಕಿಡ್ನಾಪ್ ಮಾಡ್ತಾ ಇದ್ಯಾ ಅಲ್ಲಿ? ಯೋ, ಬಾ ಮನ್ಸ, ಯೋ.
ಕ್ಷಮಿಸ್ಬಿಡಪ್ಪ ಅಪ್ಪ. ಅಪ್ಪ.
ಮಾತಾಡೋಣ.
ಅಪ್ಪ.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಹೇಳಪ್ಪ ಮುಂದಕ್ಕೆ.
ಎಲ್ಲ ಕನ್ನಡ ತಾಯಿ ಮಕ್ಕಳು, ಈಗ Sharath Kannadiga ತಂದೆಯಾದ ತಿಮ್ಮೇಗೌಡ ಮಾಡುವ ನಮಸ್ಕಾರಗಳು. ನಾವು ಇವತ್ತಿನ ವಿಡಿಯೋಗೆ ಸ್ವಾಗತ.
ಇವತ್ತು ವಿಡಿಯೋಗೆ
ನಾವು ಇವತ್ತಿನ ದಿನ ಗೋವಾದಲ್ಲಿದ್ದೀವಿ.
ಏನಕ್ಕಿದೀವಿ ಅಪ್ಪ ಜನ ಹೇಳು ನೀನು.
ಗೋವಾ ಮಾರ್ಕೆಟ್ ಬೀಚ್ ಅಲ್ಲಿ ಇದ್ದೀವಿ. ಬೀಚ್ ನೋಡ್ತಾ ಇದೀವಿ. ಸಖತ್ ಜನ ಬಂದಿದ್ದಾರೆ.
ಗೋವಾ ಮಾರ್ಕೆಟ್ ಬೀಚಲ್ಲಿ ಕನ್ನಡ ಬಗ್ಗೆ ನೋಡಬೇಕು ಅಂತ ಬಂದ್ವಿ. ಕನ್ನಡ
ಕನ್ನಡದ ಬಗ್ಗೆ ಏನಪ್ಪ ಸಿಗ್ತೈತಿ ಇದ್ರಲ್ಲಿ?
ಕನ್ನಡ ಬಗ್ಗೆ ನೋಡಕ್ ಬಂದ್ವಿ. ಕನ್ನಡ ಶರತ್ ಅವ್ರನ್ನ ಮುಂದೆ ತರಬೇಕು, ಚೆನ್ನಾಗಿ ನೋಡ್ತಾ ಇರ್ಬೇಕು ಅಂತ ನಾನು ಬಯಸ್ತೀನಿ.
ಹಾ, ಏ ಸೂಪರ್ ಸೂಪರ್ ಗೈಸ್, ನಿನ್ನೆ ಅಲ್ಲಿ ಗಂಟೆ ಇತ್ತು, ಇವಾಗ ನೋಡಿ ಇಲ್ಲಿ ಗಂಟೆ ಬಂದ್ಬಿಟ್ಟದೆ. ಗೈಸ್ ಬೆಳಗ್ಗೆ ನಾಷ್ಟ ನೂಡಲ್ಸು, ಇದು ಸ್ಯಾಂಡ್ವಿಚು, ಆಮೇಲೆ ಇದು ಬ್ರೆಡ್ಡು, ಬಟರು. ನಮ್ಮ ಅಪ್ಪವ್ರದ್ದೆಲ್ಲ ತಿಂದಾಗ್ಬಿಟ್ಟದ ಆಲ್ರೆಡಿ. ಗೈಸ್ ಫುಲ್ ಊಟ ಮುಗೀತು. ಏ ಊಟ ಅಲ್ಲ, ಬ್ರೇಕ್ಫಾಸ್ಟ್ ಅಂತಾರಲ್ಲ. ಆ ಇಲ್ಲಿ ನೋಡಿ, ನಿನ್ನೆ ಅಲ್ಲಿ ಗಂಟೆ ಇತ್ತು ಆ ಕರಿ ಬಂಡೆ ಕಾಣಿಸ್ತಾ ಇದಾರ, ಅದರಿಂದ ಹತ್ತು ಗಂಟೆ ನೀರಿತ್ತು. ಇವಾಗ ಇಲ್ಲಿ ಗಂಟೆ ಬಂದ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ಟವ್ರೆ.
ಅಲ್ಲೇ ಸೌಂಡ್ ನೋಡು.
ಜಾಸ್ತಿ ಆಗ್ಬಿಟ್ಟದೆ ಅಲೆಗಳು ನೋಡಿ, ಯಾವ ಯಾವ ರೇಂಜ್ ಬದಾವೆ ಅಂತ.
ಬೀಗ ಬಾ, ಅಲ್ಲೇ ಹೋಗಿ ಕಲ್ಬೆ ಗಿಡ್ಕ ಮಾಡ್ಬೋದು.
ಅಲ್ಲೊಳ್ಳ
ಈ ಕಿವಿ
ಅಯ್ಯೋ ಮಗ ತೊಳ್ದೇನೆ
ಹೆಂಗಿದ್ಯಾಕ? ಮಗ ತೊಳ್ದು ಎಷ್ಟು ವರ್ಷ ಆಯ್ತಕ್ಕ? ಅಕ್ಕ
ಹತ್ರ ತಗೊಬರ ಗುಳಿ ಮುದವೆ.
ಮಗ ತೊಳ್ದು ಎಷ್ಟು ವರ್ಷ ಆಯ್ತಕ್ಕ?
ಅದನ್ನ ನೀನು ಮಾಡ್ಕೋಬೇಕಾ ನೀನು?
ಅಯ್ಯೋ ಮೆಂಟ್ಲು ಮುದವೆ, ಮಕ್ಕಿಗ ತೊಳ್ದ್ಯಾ ಇಲ್ಲ ಹಂಗೆ ಬಿದ್ದಿದ್ಯಾ?
ತೊಳ್ದಿಲ್ಲ, ನೀನ್ ಬಂದ್ ತೊಳ್ಕೊಡೋವರ್ಗು ತೊಳಿಯಲ್ಲ ಅಂತ ಸುಮ್ನೆ ಇದ್ದೀನಿ.
ನಿನ್ ಮುಷ್ಣಿಗ್ ಜರ್ಬರ ಬಟ್ಟೆ ಸೋಪಲ್ಲಿ ತೊಳ್ದು ಹಾಕ್ಬಿಡ್ತೀನಿ ಎಣ್ಣೆ ಬಂದ್ರೆ ನಾನು.
ಬಟ್ಟೆ ಸೋಪು.
ನಾ ವಿಡಿಯೋಸ್ ನೋಡಿ, ನಾನು ಏನೋ ಮಾತಾಡ್ಬೇಕು ನಿಮ್ ಜೊತೆ.
ಏ ಹೇಳಾಯ್ತು,
ಏನು ಇಲ್ಲ, ಯಾಕೆ ಬೆಳಿಗ್ಗೆ ಬೆಳಿಗ್ಗೆ ಸಂಜುನ ಆತರ ಕಂಟ್ರೋಲ್ ಇಲ್ದೇ ಇರೋ ತರ ಮಾಡ್ಬಿಟ್ಟಿದ್ದೀರಾ?
ಗೋವಾಗ್ ಬಂದಿರೋದಲ್ವಾ ನಾವು, ಅದಕ್ಕೋಸ್ಕರ.
ಅದಕ್ಕೆ ಮಾಡ್ಬಿಡೋದ?
ಅವ್ವ ನೀನ್ ಬಾಯಿ ಇಟ್ಟಾಗ ಪಕ್ಕದಲ್ಲಿ ನಿಂಗಮ್ಮ ಅವಳ ನಿಜ ಅನ್ಕೊಬಿಟ್ಟಳು.
ಏ ಅನ್ಕೊಂಡ್ಮೇಲೆ ಬೇರೆ ಮಾಮೂಲಿ ಕಡೆ ಏನೋ ಹೊಡಿತ.
ಮಾಮೂಲಿ ಅಂತ ನಿಂಗಮ್ಮ,
ನಿಗಮ ನಮ್ಮ ಅಮ್ಮನ್ ಕೇಳು, ಏನು ನನ್ನ ಹಂಗೆ ಅನ್ನೋನು ನಮ್ಮ ಅಮ್ಮನ್ ಒಂಚೂರ.
ಇಲ್ಲಿ ಯಾರಪ್ಪ? ಇಲ್ಲಿ
ನೆನೆ ನಮ್ಮ ಅಪ್ಪನ ಜೊತೆ ಎಣ್ಣೆ ಹೊಡೆದಿರೋದು ನಿಂಗಮ್ಮ ನಾನು.
ಹಾಯ್. ಏ ಮಕ್ಳು ಮುಂಡೆ, ಹಾಯ್ ಹಾಯ್. ಗೈಸ್, ಅಂಕಲ್ಸ್ ಏನ್ ಮಾಡ್ತವ್ರೆ ನೋಡೋ ಬನ್ನಿ. ಓ ಮೈ ಗಾಡ್, ಎಲ್ಲ ಒಟ್ಟಿಗೆ.
ಅರ್ಧ ಗಂಟೆ ವಿಡಿಯೋನ ಇದು?
ಹಾ, ಏನಪ್ಪ?
ಈಗ ಹಾಕಿರೋದು ಹೋಗ್ಲಿ ನೀನು
ಹ್ಞೂ ಕಣಪ್ಪ, ಇವಾಗ ಹಾಕಿರೋದು ಇಪ್ಪತ್ತೈದು ನಿಮಿಷದ ವಿಡಿಯೋ.
ಮೊದ್ಲೇ ಹಾಕಕ್ಕಿಲ್ವಾ?
ಯಾಕೆ ಇನ್ನೂ ಜಾಸ್ತಿ ನೋಡೋರಾ?
ನೋಡೋ ಪ್ರಶ್ನೆ ಕೇಳ. ಎಂಟು ಗಂಟೆಗೆ ಹಾಕ್ಬೇಕು ತಾನೆ, ಹತ್ತುವರೆಗೆ ಹನ್ನೊಂದು ಗಂಟೆಗೆ ಹಾಕಿದೆ.
ಹಾ ದೊಡ್ಡಪ್ಪ,
ಎಲ್ಲೆಲ್ಲ ತೋರಿಸ್ತೀನಿ ಅಂದ್ರೆ ಬೀಚ್ಗಳು ಬಂದ್
ಹ್ಞೂ ತೋರಿಸ್ತೀನಿ. ಅರಾಂಬೋಲ ಬೀಚು ಅಂತ ಬರ್ರಿ. ದೊಡ್ಡಪ್ಪ, ನಿಮ್ಗೆ ನಾರ್ಮಲ್ ಬೀಚ್ ಬೇಕಾ ಅಂದ್ರೆ ಇಂಡಿಯನ್ಸ್ ಇರೋ ಬೀಚ್ ಬೇಕಂದ್ರೆ ನಮ್ ತರ ಜನಗಳು ಬಂದಿರೋ ಬೀಚ್ ಬೇಕಾ, ಫಾರಿನರ್ಸ್ ಬೀಚ್ ಬೇಕಾ?
ಫಾರಿನರ್ಸ್
ಅಪ್ಪ ನಿಂಗೆ?
ಎಲ್ಲ ಹೊರ ಹೊರಗಡೆ ದೇಶದಿಂದ ಬಂದಿರೋರು ಬೀಚ್ ಬೇಕಣಪ್ಪ.
ಅಪ್ಪ ಜನ ಕೇಳ.
ಅಪ್ಪ ಜನ ನಿಂಗೆ?
ನಮ್ಮ ದೇಶದವ್ರ ನಾವು ಯಾವಾಗ್ಲೂ ನೋಡ್ತಾ ಇರ್ತೀವಿ, ಹೊರಗಡೆ ದೇಶದವ್ರು ನೋಡ್ಬೇಕು ಅಲ್ವಾ?
ನಿಂಗೆ?
ಫಾರಿನರ್ಸ್. ನನ್ಗೆ ಇಂಡಿಯನ್ಸ್, ನಮ್ಗೆ ಇಂಡಿಯನ್ಸ್.
ಅಯ್ಯೋ ಡವು ಮಚ್ಚ, ಏನ್ ಗೊತ್ತಾ, ಒಬ್ಬ ಮನ್ಸ ಕ್ಯಾಮ್ರಾ ಮುಂದೆನು ಕ್ಯಾಮ್ರಾ ಹಿಂದೆ ಕರೆಕ್ಟ್ ಆಗಿರ್ಬೇಕು ನನ್ನ ಮಗನೇ, ನಿಜ ಹೇಳ್ಬೇಕು.
ಫಾರಿನರ್ಸ್ ಬೀಚ್
ಪಬ್ಲಿಕ್ ಟಿವಿ ಹಾಕು ನೋಡೋಣ ಒಂಚೂರು.
ಗೈಸ್, ನಂಗೂ ಸೇಮ್ Foreigners beach.
ನಿಮ್ಮ ಇದು ಯೂಟ್ಯೂಬ್.
ಹಾಕು ಯೂಟ್ಯೂಬ್.
ಆಫ್ ಮಾಡ ಬಿಡೋಣ. All uncles please listen, main uncle you listen. ದೊಡ್ಡಪ್ಪ, ನಾಳೆನೇ ಇದ್ಬಿಟ್ಟು ಇವತ್ತು ಒಂದ್ ಬೀಚ್ ಕವರ್ ಮಾಡವ, ನಾಳೆ ನಾಳೆ ಕೆಸಿನೋಗೂ ಹೋಗ್ಬೋದು ನಾಳೆನೂ ಇದ್ರೆ.
ದೊಡ್ಡವ್ರು ಹೆಂಗ್ ಹೇಳ್ತಾರ ಹಂಗೆ ಏ ನಾನೆಲ್ಲ ಗವಿಗೌಡ್ರೆ ದೊಡ್ಡವರು, ಆದ್ರೆ ನಾನು ಹೇಳ್ತಾವನಿ ಬೇಡ.
ದೊಡ್ಡವ್ರೆ ಅಪ್ಪ ಪ್ಲೀಸ್ ಅಪ್ಪ, ಯಾವಾಗ್ಲೂ ಬರಲ್ಲ, ನೀನೇ ಹೇಳ್ತಿದ್ದೆ ಯಾವಾಗ್ಲೂ ಅಪ್ಪ.
ಇವತ್ ಸಾಯಂಕಾಲ ಗಂಟೆ ಇದ್ದು ನಾಳೆ ಬೆಳಿಗ್ಗೆ ಹೋಗು.
ಗೈಸ್, ನಮ್ಮ ಅಪ್ಪ ಏನಂತಿತ್ತು ಅಂದ್ರೆ ಮುಂಚೆ ಕೆಸಿನಾಗ ಹೋಗ್ಬೇಡ ಅಂತಿತ್ತು.
ಏ ಬೇಡ,
ಇವಾಗ ನಮ್ಮ ಅಪ್ಪ ಅಟ್ಲೀಸ್ಟ್ ಅದೊಂದ್ಸಲ ಟ್ರೈ ಮಾಡವ ಅಂತ ಅದೇ ನಮ್ಮ ಅಪ್ಪನುವೆ.
ನಾನ್ ಹೇಳದ್ದು ನೀನ್ ಹೋಗುವಂತಲ್ಲ, ನಾವಿನ್ ಬರಲ್ಲ ಗೋವಾಕ. ಗವಿಯಣ್ಣು ನಾವು ಇವತ್ ಸಾಯಂಕಾಲ ಹೋಗಿ ನಾಳೆ ಬೆಳಿಗ್ಗೆ ಹೋಯ್ತೀವಿ ಅಂತ ಹೇಳದ್ದು. ನಾಳೆ ಬೆಳಿಗ್ಗೆ ಹೋಗ್ಬೇಕಣಪ್ಪ, ಅರ್ಥ ಮಾಡ್ಕೊ ನೀನು.
ಅಪ್ಪ ಪ್ಲೀಸ್ ಅಪ್ಪ, ಅಪ್ಪ ನಾನೇ ನೀನ್ ಹೇಳ್ದಂಗೆ
ನೀನ್ ಆತರ ನೀನ್ ಹೇಳ್ದಂಗೆ ಕೇಳಲ್ಲ. ನಿನ್ಗ ಕೆಂದನ್ಗ ನಮ್ಮ ಸಂಜುಗ ಇನ್ನೂ ವಯಸ್ಸದ, ನೀವು ಬರಾರೆ ನಾಳೆ ಬೆಳಿಗ್ಗೆ ಹೋಗ್ಬೇಕು ನಮ್ಗ,
ಅಪ್ಪ ಜರ ಒನ್ ಡೇ ಇನ್ನೊಂದ್ ದಿನ ಗೋವಾದಲ್ಲಿ ನೋಡ್ಕೊ ಹೋಗುವ.
ಒಂದಿನ ಇಲ್ಲ, ಇವತ್ತೊಂದು ಸಾಯಂಕಾಲ ಇರಮ, ಸಾಯಂಕಾಲ
ಹಾ
ಬೆಳಿಗ್ಗೆ ಹೋಗ್ಬೇಕು.
ಇದ್ಬಿಟ್ಟು ಬೆಳಿಗ್ಗೆ ಹೊತ್ತು ಹೋಗೋಣ.
ಗಿರೀಶ್ನಿಗೂ ಯಾವಾರ ನಡಿ ಕೆಲಸ ಅದ
ಏನಿಲ್ಲ,
ಆಗಂಗಿಲ್ಲ, ಆಗಲ್ಲ, ನಡಿ ಹೋಗಲ್ಲ.
ಹೇಳೋದ್ ಅರ್ಥ ಮಾಡ್ಕೊ.
ಕೆಲಸ ಅರ್ಥ ಮಾಡ್ಕೊ.
ಇವತ್ತು ಗವಿಯಣ್ಣನನ್ನು ಕೆಲಸನ ಕಳಿಸಾಕ್ಬೇಕು ಅಷ್ಟೇ. ನಾನು ಆರ್ಗ್ಯೂದು ಕೇಳಲೇಬೇಕು ನೀನು. ಗವಿಗೌಡ್ರು ನಾವಿನ್ನು ಗೋವಾಕ್ಕಂತೂ ಬರಲ್ಲ, ಇರೋ ಸತ್ಯ ಹೇಳ್ತೀವಿ. ಇನ್ ಬೇಕಾದ್ರ ಮಂಗ್ಳೂರ್ ರಸಾಟ ಕರ್ಕೋಬೇಕು ಗವಿ ಅಣ್ಣ ಒಂದ್ಸಾರಿ.
ನಾಳೆ ಗೋ ಇದು ಕೆಸಿನೋ ಹೋಗ್ಬಿಡಪ್ಪ.
ಸಾಕ, ಬೇಡ ಬೇಡ ಬೇಡ. ಇವತ್ತು ನೀನ್ ಯಾವ್ದೋ ಭಾಗಮಂಡಲ ಬೀಚ, ಯಾವ ಬೀಚ ಅದು
ಬಾಗ ಬೀಚ್, ಬಾಗ ಮಂಡ್ಲ ಬೀಚ್ ಅಲ್ಲ.
ಆಯ್ತಲ್ವಾ? ಯಾವ್ದ ಎಂತದ ಒಂದ್ ಬೀಚು, ಬಾಗ ಬೀಚು, ಬಾಗ ಬೀಚ್ಗೆ ಹೋಗೋ.
ಇನ್ನೂ ಲೇಟ್ ಆಗ ಹೊರಡೆ ಇಲ್ಲಿ ಲೇಟ್ ಆಗಿ ಹೊರಡ್ಬಿಟ್ಟು ಅದು ಭಾಗಮಂಡಲ ಬೀಚ್ ನೋಡ್ಕೊಂಡು ಇದು ಮಾಮೂಲಿ ಇದು ನೋಡ್ಕೊಂಡ್ ಬರ್ಬೋದ.
ಹಾ, ಇನ್ನು ಎಷ್ಟೊಂದವೆ ಗೊತ್ತಪ್ಪ ಪ್ಲೇಸ್ಗಳು ಕವರ್ ಮಾಡಕ್ಕೆ.
ಇಲ್ಲ ಇಲ್ಲ ಸಾಕು, ನಾನು ಏಳು ಗಂಟೆ ಕೇಳ. ಅಯ್ಯೋ ನೋಡ್ಬೇಕಾದ್ ಇನ್ನೂ ಬೇಕಾದಷ್ಟದ.
ಪ್ಲೇಸ್ಗಳು ನೂರೊಂದು ಇರ್ತವೆ, ಎಲ್ಲ ನೋಡ್ತಾ ಕುತ್ಕೊಳಕತ್ತ ವಾರಗಟ್ಲೆ ನೂರೊಂದು ಇರ್ತವೆ, ಎಲ್ಲ ನೋಡ್ತಾ ನಿಂತ್ಕೊಳಕತ್ತದ ವಾರಗಟ್ಲೆ ಆಗೋಯ್ತಪ್ಪ. ಇವತ್ತು ಬಂದೆ ಮೂರ್ ದಿನ ಆಯ್ತು, ನಾಲ್ಕು ನಾಲ್ಕು ದಿನ ಆಗೋಯ್ತು.
ಯೋ ಮನ್ಸ, ತಲೆಯಲ್ಲಿ ಮೆದ್ಲಿಟ್ಕೊಂಡ್ ಮಾತಾಡ್ತೀಯ, ಏನ್ ಮಾತಾಡ್ತಿದ್ಯಾ?
ಏ ಮನ್ಸ್ನಾಗ ಏನ್ ಮಾಡ್ತಾ ಇದ್ದೆ ಅದು ನಾನು ಇಲ್ಲ ಅಂತ ಹೇಳೋದು.
ಏ ನೀನ್ ಒಳ್ಳೆ ಅಪ್ಪ ಜನ ಯಾವಾಗ್ಲೂ ಚಿಲ್ಲಾಗಿರ್ತಾನೆ ಅಂದ್ರೆ ನೀನ್ ನೋಡಿದ್ರೆ ನೂರೊಂದ್ ದೇವಸ್ಥಾನಗಳು ಎಲ್ಲ ನೋಡ್ಬೇಕು, ದೇಶ ಸುತ್ತು ಕೋಸ ಹೋದು ಅಂತ ಹೇಳಿಲ್ವಾ ದೊಡ್ಡವ್ರ?
ಏನ್ ಚಿಲ್ಲಾಗಿರ್ತಾನೆ ಅಂತಂದ್ರೆ ಒಂದು ಒಂದೊಂದು ಎಲ್ಲನೂ ನೋಡ್ಬೇಕು ನೋಡ್ಬೇಕು ಅಂದ್ಬಿಟ್ಟು ಒಂದು ಒಂದ್ ತಿಂಗಳ ಗಂಟೆ ಕೂತ್ಕೊತೀಯ ಇಲ್ಲೇ.
ಏ ಎರಡ್ ದಿವಸ ಕುತ್ಕೋ ಎಕ್ಸ್ಟ್ರಾ ಸಾಕು,
ಎರಡು ದಿವಸ ಈಗ ಎರಡು ದಿವಸ ಎಷ್ಟಾದ್ರಲ್ಲ, ನಾಳೆಗೆ ಐದು ದಿನ ಆಗೋಯ್ತಲ್ಲ, ನಾಳೆ ನಾಳೆ ನಾಳಿದ್ದು ನಾಳಿದ್ದು ಐದು ದಿನ ಆಗೋಯ್ತು.
ಆಗ್ಲಿ ಬಿಡು, ಏನಾಗಲ್ಲ. ಆ ಏನ್ ಯಾವಾಗ್ಲೂ ಬರ್ತಿದ ಗೋವಾಗೆ ಮನ್ಸ ಮನ್ಸ್ನ ಮನ್ಸ್ನ ಕಾಡ್ ಪ್ರಾಣಿ ಮಳೆ ನೀನು.
ಏನಪ್ಪ ಏನು ಆಗಲ್ಲ ಅಂತ ನಮ್ಮ ಅಟ್ಲಿ ಅಡಿ ಇಲ್ಲ ಇಲ್ಲ. ಏ ನಾ ನಮ್ಮ ಅಟ್ಲಿ ಅಡಿ ಇಲ್ಲ ತೇಸವ, ನೀನ್ ಮೇಯಿಸ್ತೀಯ ಇಲ್ಲಿದ್ರ?
ಗೋವಾಗೆ ಗೋವಾಗೆ ಎಟ್ಕೊಂಡ್ ಬಂದ್ಬಿಡೋಣ ಮೇಯ್ಸವ ಇಲ್ಲೇ.
ಅವೆಲ್ಲ ಬೇಡ, ಈಗ ಬಾಗ ಬೀಚ್ಗೆ ಹೋಗಿ ಬಾಗ ಬೀಚಲ್ಲಿ ಎಷ್ಟೊತ್ತಾದ್ರೂ ಆಟ ಆಡಿ, ಅಲ್ಲೂ ನಾವು ಇರ್ತೀವಿ ಗವಿಗೌಡರು ನಾವೆಲ್ಲ ಇದ್ದು ಇಲ್ಲಿಗೆ ಬಂದು ರಾತ್ರಿ ಎಲ್ಲ ಮನ್ಗದ್ ಬೆಳಗಿನ ಜಾವ ಖಾಲಿ ಮಾಡೋ.
ಹ್ಮ್
ರಾತ್ರಿಗ ಗೋಯಣ್ಣ ನಾವು ಹೋಗ್ಬೇಕು.
ಕೆಸಿನ ಸ್ಟ್ರೈಟ್ ಮಾಡೋ ಬನ್ನಿ ಇವಾಗ ಬಣ್ಣ ಏರ್ ಸ್ಟ್ರೈಟ್ ಲೈನ್ ಮಾಡ್ಕೊಡ್ತೀವಾ? ಯಾ ಮನ್ಸ ಏನ್ ನಾನೇ ನಿನ್ನ ಕಿಡ್ನಾಪ್ ಮಾಡ್ತಾ ಇದ್ರೆ ಅಲ್ಲಿ ನಿನ್ನ ಯಾ ಬಾ ಮನ್ಸ, ಯಾ ಮನ್ಸ ಬಾ ಸುಮ್ನೆ.
ಬಾಯಲ್ಲಿ ಬಾಚಣಿಗೆ ಸರ್, ಬಾಚಣಿಗೆ ಕೊಡಪ್ಪ,
ಗೈಸ್ ನಮ್ಮ ಅಪ್ಪನ ತಲೆಯಲ್ಲಿ ಕೂದ್ಲಿಲ್ಲ, ನಮ್ಮ ಅಪ್ಪನ್ ಮಾಡುವ ಅಂದ್ರೆ
ಬಾಚಣಿಗೆ ಕೊಡಪ್ಪ.
ಅಪ್ಪ ಜನ ಹೆಂಗ್ ಕಾಣಿಸ್ತಾರೆ ಬ್ರೋ?
ಅಣ್ಣ ಎದುರ್ಕೊಂಬಿಡಿ, ಏನಾಗಲ್ಲ.
ವಿಡಿಯೋ ಚೆನ್ನಾಗ್ ಬಂದೈತಾ?
ನಾವು ಎಲ್ಲ ಉದುರ್ಸ್ಬಿಡ ಬಿಡು, ನೋಡು ನೋಡಿ, ನಾನು ಮಾಡ್ಕಣ, ನಿನ್ಗೂ ಮಾಡ್ಕೊಂಡು. ಬಾಚಣಿಗೆ ಇಸ್ಕಪ್ಪ, ತಿಮ್ಮೂರ್ ಮಾಡ್ತಾ ಇದ್ದ ಅದೇನಿಲ್ಲ.
ಭಾಷೆ ಇಲ್ಲ.
ಚಿಕ್ರಿ ಚಿಕ್ರಿ ಓ ಓ ಚಿಕ್ ಅಪ್ಪ ಜನಂಗೆ. ಗೈಸ್ ಇವಾಗ ನಮ್ಮ ಸುದರ್ಶನ್ ಅಣ್ಣ ಇವರ ಇವಾಗ ಅವ್ರನ್ನ ಪಿಕ್ ಮಾಡಕ್ಕೆ ಪಣಜಿಗೆ ಹೋಗ್ಬೇಕು. ಇಲ್ಲಿಂದ ಅದು ಒನ್ ಅವರ್.
ಬನ್ನಿ.
ಗೋವಾ ಬಿಸಿಲಿಗೆ ಎಲ್ಲ ಅಂಡ್ ಪಂಡೆಲ್ಲ ಸುಟ್ಟೋಯ್ತದೆ, ಆ ರೇಂಜಿಗೆ ಬಿಸಿಲದೆ. ಯಪ್ಪ ಅವನು ಎರಡು ಇನ್ ಮೂರ್ ಸೆಕೆಂಡ್ ಇರೋ ನೀನು ಫುಲ್ ಬೇವಂತ ಹೋಗ್ಬಿಡ್ತೀಯ. ನನ್ಗೆ ಅವಾಗ್ಲೇ ನೋಡಿ ಹೆಂಗಾಗೋಯ್ತು.
ನನ್ಗೆ ಬತ್ತಾದ ಕಿತ್ಕೊಂಡು
ನಮ್ ಕರಿಯಂಗೆ ಫುಲ್ ಟ್ಯಾಂಕ್ ಮಾಡಿಸ್ತವನೇ ಗೋವಾದಲ್ಲಿ. ಭಯ your from ಗೋವಾನಾ?
Goa Goa
Goa. You know Kannada?
Kannada
Kannada thoda thoda B ನೈ high.
No.
You stay in Goa how many years?
ಹಾ,
ಹಾ okay.
my birth in Goa only.
ಹಾ you birth in Goa only. Guys ಗೋವಾಗೆ ಬಂದಿದ್ರೆ ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ಗೋವಾದಲ್ಲಿ ಮ್ಯಾಕ್ಸಿಮಮ್ ಕನ್ನಡಿಗರೇ ಇರ್ತಾರೆ. ಆ, ವ್ಯಾಪಾರ ಮಾಡೋರು ಜಾಸ್ತಿ ಕನ್ನಡಿಗರೇ ಇರ್ತಾರೆ, ಮತ್ತೆ ಕೆಸಿನೋಗ್ ಬರೋರು ಎಲ್ಲ ಕಡೆ ಜಾಸ್ತಿ ಕನ್ನಡಿಗರೇ ಇರ್ತಾರೆ. ಇವಾಗ ಬಾರ್ಗೆ ಬಂದೇವಿ ನಾವು. ಆ ನಮ್ಮಪ್ಪ ಈ ಮಾತು ಕೇಳಿಸ್ಕೊಂಡ್ರೆ ಎಷ್ಟೆಷ್ಟು ಉಗ್ದದ ಗಾಡಿ ಬಾರ್ಗೆ ಬಂದದೆ ಅಂತ ಬೇರೆ ಹೇಳ್ತಾರೆ. ಈ ಇದನ್ನ ಸುಧಾರಣ ಅವ್ರಿಗೆ ಗಿಫ್ಟ್ ಹಾಕೊಡವ ಬತ್ತಿದಂಗೆ ಒಂದು ಸರ್ಪ್ರೈಸ್ ಎಂಟ್ರಿ ಇರ್ಲಿ ಅಂದ್ಬಿಟ್ಟು ಇವಾಗ ತಗೋಯ್ತಾ ಇರೋದು.
ನಾನು ತೋರ್ಸ್ಕಣ.
ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಗೈಸ್, ಸುಧಾಸನ ನನ್ಗೆ welcome to Goa.
Welcome to Goa. ಅಣ್ಣ ಅಣ್ಣ ಹತ್ತು ರೂಪಾಯಿ ಅಣ್ಣ ಒಂಚೂರು ಅಣ್ಣ ಹತ್ತು ರೂಪಾಯಿ
ಬ್ರಾ, ನೀವು ಅಷ್ಟೊತ್ತಿಂದ ಸುಸ್ತಾಗಿ ಬಂದಿದ್ದೀರಾ ಅಲ್ವಾ? ಬನ್ನಿ ಬ್ರಾ, ಬನ್ನಿ ಬ್ರಾ, ಬನ್ನಿ ಬ್ರಾ.
ಬನ್ನಿ ಬನ್ನಿ ಬನ್ನಿ.
ಮಂಡಿ ಊರಿ ಬೇಡವೇನೋ, ಎಣ್ಣೆ ಕೈಯಲ್ಲಿ ಇಡುವೇನೋ, ತೆಗೆದು ಮುಚ್ಚಿಟ್ಟೆ ಗೋವಾ.
ಬೇಡ, ಅವ್ರು ಬೇಡ,
ಬ್ರಾ, ನನ್ ಕಡೆಯಿಂದ ಎಣ್ಣೆ
ಹಲೋ
ನಮಗ್ ಬೇಡ.
ಗಿಫ್ಟ್ ಗೋವಾ ಬಂದಿದ ತಕ್ಷಣ
Thank you.
ಇಲ್ಲೇ ಬಂದು
ಹೆಂಗಿತ್ತು welcome?
Super ಆಗೈತೆ.
ಕುಡಿಯಲ್ಲಕಲ್ಲ,
ಸುಮ್ನೆ ಕೊಟ್ಟಿದ್ದಾನ
ಬಟ್ ಆದ್ರೂ ಕುಡಿಯಲ್ಲ ಸರಿ.
ಇಲ್ಲೇ ಬಂದು.
ಬಟ್ ಆದ್ರೂ ಗೋವಾಗಿ ನೋಡಿ
ಇದನ್ನ ಅಪ್ಪಾಜನ ಕೊಟ್ಬಿಡುವ ಅಣ್ಣ. ಯಾಕಣ್ಣ?
ಬಸ್ಕೆಟ್ ಹೋಗಿ
ಅಯ್ಯೋ ಗೈಸ್, ಇವ್ರದ್ದು ಒಳ್ಳೊಳ್ಳೆ ಪ್ರಾಬ್ಲಮ್ ಅಲ್ಲ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳು.
ನನಗೂನು ಗೂಳಿಗೂನು ಟೈಮ್ ಸರಿ ಇಲ್ಲ,
ಹಾ ಹಾ
ನನ್ಗೆ ಯಾಕಣ? ನನಗೆ ಇನ್ನೂ ಸರಿ ಇಲ್ಲ,
ಗೈಸ್, ನಾವು ಮೈಸೂರಲ್ಲಿ ಬೆಂಗಳೂರಲ್ಲಿ ಫಾರಿನರ್ಸ್ ನೋಡಿದ್ರೆ ಈ ಫಾರಿನರ್ಸ್ ಫಾರಿನರ್ಸ್ ಅಂತ ಕಿರ್ಕ ಕಿರ್ಚ್ಕೋತೀವಿ. ಇವಾಗ ಬರೀ ಫಾರಿನರ್ಸೇ ತುಂಬಿರೋ ಜಾಗಕ್ಕೆ ನಮ್ಮ ಅಂಕಲ್ಸ್ಗಳನ್ನ ಕರ್ಕೊ ಹೋದ್ರೆ ಹೆಂಗಿರುತ್ತೆ? Uncles uncles uncles
ಎಲ್ಲಿಗೆ ಹೋಗಿದ್ಯಲ್ಲ ಇಷ್ಟೊತ್ತು ಗಂಟ?
get ready everyone.
Tea
Oh guys, ಇವ್ರು ಎಂತ ಬುದ್ಧಿವಂತರು ಅಂದ್ರೆ ಅರ್ಧ ಲೀಟರ್ ಹಾಲು ತಂದ್ಬಿಟ್ಟವ್ರೆ.
ಶುಗರ್.
ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲ ಮಾಡ್ಕೊ ಮಾಡ್ಕೊ ಕುಡಿತಾರದೆ.
ಹೌದು, ಇಲ್ಲಿ ಟೀ ಕುಡಿಯಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಲ್ಲೋ ಮಗನೇ.
ಹ್ಮ್, ನೂರು ರೂಪಾಯಿ ಫ್ಯಾನ್ ಹಾಕಬೇಕಲ್ವ ದೊಡಪ್ಪ?
ಇದು ಯಾರೋ ಇತ್ತು ಅಂದ್ಬಿಟ್ಟು ಆಫ್ ಮಾಡೋದು.
ಇಲ್ಲಿ ಇಷ್ಟಿಷ್ಟಿಗೆ ಎಂಬತ್ತು ಕಿತ್ಕೊಂಡ್ರು.
ಎಂ ಟೋನಿ ಅಣ್ಣ ಲಗುಳೆ ಈ ರೂಮಲ್ಲಿ ಯಾರು ಇಲ್ಲ. ಗೈಸ್, ಈ ಸನ್ಸೆಟ್ ವ್ಯೂ ನೋಡಿ ಅಪ್ಪ, ಕ್ರೇಜಿ. ಇವಾಗ ನಾವು ಅರಂಬೋಲ ಬೀಚ್ ಹೋಗ್ಬೇಕಾಗಿತ್ತು. ಈ ಮೂರು ಜನ ಪುಣ್ಯಾತ್ಮರು ಹೋಗಕ್ಕಿಂತ ಮುಂಚೆನೇ ಇಲ್ಲಿ ಬೀಚ್, ಪ್ರೈವೇಟ್ ಬೀಚ್ ಇತ್ತಲ್ಲ ಇಲ್ಲಿ ರೆಸಾರ್ಟ್ ಅವ್ರದ್ದೆ, ಇಲ್ಲಿ ಬೀಚ್ ಹೋದಾಡ್ತವ್ರೆ. ಜನ ಇವಾಗ ನಿನ್ನ ಪಾರಿಂಗ್ ಅವ್ರ ಬೀಚ್ ಕರ್ಕೊಯ್ತಾ ಇರೋದು, ಬರೀ ಪಾರಿಂಗ್ ಅವರೇ ಇರ್ತಾರ.
ಅದೇನೋ ಬೇರೆ ಬೀಚ್ ಒಂದಿಲ್ಲಪ್ಪ.
ಡ್ಯಾಡಿ, are you excited?
ಏನಪ್ಪ
ಅಂದ್ರೆ ಉತ್ಸಾಹದಿಂದ ಇದೆಯಾ ಫಾರಿನರ್ಸ್ ಬೀಚ್ ನೋಡಕ್ಕೆ?
ಬಾರ ಮದವೆ ಉತ್ಸಾಹದಿಂದ ಇರೋದು ಕಣೋ.
ನೋಡಪ್ಪ ನೀವು ಉತ್ಸವ ಕೆಸಿನ ಉತ್ಸವ ಬ್ರಾ.
ನಾವು ಉತ್ಸವ ಆಗಿದ್ದೇವೆ ಕೆಸಿನೋ.
ಪಂಕ ಬಿಟ್ಟಿದ್ದೀವಿ ನಾವು.
ಏಯ್ ಅಪ್ಪ ಜನ, ನೀನು ನೀನ್ ಯಾವಾಗ್ಲೂ ರಂಗ ಬಿಡೋಣ ಬ್ರೋ.
ಅರಂಬಲ್ ಬೀಚ್ ಎಲ್ಲ ಬೆಳಿಗ್ಗೆ ನೀವು ಬೆಳಿಗ್ಗೆ ಹೊರಡಿದ್ರ ಆ ಬೀಚ್ ನೋಡ್ಕೊಂಡು ಹೋಗೋದು.
ಹಾ
ಆಮೇಲೆ ನಾವು ಕರ್ನಾಟಕ ತಲುಪಿರ್ತೀವಲ್ಲ, ಅಲ್ಲೇ ಒಂದು ಸ್ವಲ್ಪ ತಿನ್ಕೊಬಿಟ್ಟು ನಮ್ಮ ಕರ್ನಾಟಕ ತಲುಪೋದು, ಸರಿನಾ?
ಹಾ ಹಾ ನಮ್ಮ ಮಟ್ಟಿಗೆ ಯಾವಾಗ ತಲುಪೋದು?
ನಮ್ಮ ಮಟ್ಟಿಗೆ ಬಿಡು ನಾಳೆ ಸರ್.
ಅಲ್ಲಿ ನೋಡೋಣ ಫಾರಿನರ್ಸು. ಈ ನೋಡು
ಅಯ್ಯೋ ನಾನು ನೋಡಿ ಹಂಗೆಲ್ಲ ಆಡ್ಬಾರ್ದು ಹೊರಗಡೆ ಬಂದ್ಮೇಲೆ.
ನೋಡೋಣ ಇರ್ಲಿ.
ಅಲ್ಲಿ ನೋಡ್ತಾವನಿಲ್ಲ ನಡಿ, ನನ್ನ ಬರ್ತಾವನಿಲ್ಲ, ಏನು ಕಣ್ ಕಾಣ್ತಾ ಇಲ್ವಾ?
ಚೆನ್ನಾಗಿದ್ದೀರಾ?
ಏ ನಮ್ಮ ಕನ್ನಡ ಜನ ಕನ್ನಡನೇ, ಹಂಗೆಲ್ಲ ಮಾತಾಡ್ಬಾರ್ದು.
ಏಕಪ್ಪ
ಹಿಂಗೆಲ್ಲ ಮಾತಾಡ್ಬಾರ್ದು. ಎಲ್ಲ ಭಾಷೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಎಲ್ಲ ಚೆನ್ನಾಗಿರ್ತಾರೆ ನಡಿ.
ಅದ್ ಕೇಳೋದೇನಪ್ಪ ತಪ್ಪು ಅದ್ರಲ್ಲಿ?
ಕೇಳಿಲ್ಲ, ಎಲ್ಲ ಪ್ರಕೃತಿ ಸೌಂದರ್ಯ ಚೆನ್ನಾಗಿರ್ತಾರೆ ಎಲ್ಲ, ಅದನ್ನೆಲ್ಲ ಕೇಳಬಾರ್ದಪ್ಪ.
ಹ್ಮ್ ಹಾ ಓಕೆ ರೆಡಿ. ಇಲ್ಲಿ ನೋಡಿ, ಇಲ್ಲಿ ಅಷ್ಟೊಂದು ಜಾಸ್ತಿ ಜನನೂ ಇಲ್ಲ, ಬಟ್ ಅದ್ರ ಅಂಗಡಿಗಳು ನೋಡಿ, ಏಕ ಅಂಗಡಿಗಳವೆ ಸಿಕ್ಕಾಪಟ್ಟೆ.
ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಸಕ್ಕತ್ತಾಗದೆ ಅನ್ಕೊಳ್ಳಿ ಒಂಥರ. ಈ ಇದ್ರಲ್ಲಿ ಈ ಕಡೆ ಎಲ್ಲ ಫಾರಿನರ್ಸ್, ಕ್ರೇಜಿ ಗುರು. ಈ ಬೀಚ್ ಒಂಥರ ಪೀಸ್ ಆಗದೆ. ಹಲೋ ಅಪ್ಪ ಜನ, ಹೆಂಗಿದ್ದಾರೆ ಇದು ಬೀಚ್ ಅಣ್ಣ?
ಈಗೆಲ್ಲ ಇದು ಮಲ್ಪೆ ಇರ್ಬೇಕಲ್ಲ, ಇದೊಂದು ಸಾ ಒಂದ್ಸಾರಿ ಬಂದಿವಿ ಇಲ್ಲಿಗ ನಾವೀಗ.
ಮಲ್ಪೆ ಅಣ್ಣ, ನೀನ್ ಸಾಮಾನ್ಯದಾನಲ್ಲ ಅಣ್ಣ.
ಯಾವ್ದು ಮಲ್ಪೆ ತಾನೇ
ಏಮ್ರಾ ಮಿಂಚ್ತಿದ್ದೀರಾ ಫಾರಿನರ್ಸ್ ಬರ್ತಿದಂಗೆನೆ. ಅಲ್ಲಿ ನಮ್ ದೊಡ್ಡಪ್ಪನ ವ್ಲಾಗ್ ಮಾಡ್ತಾ ಇದೆ.
ಹಾ,
ಏನ ಏನ ಹೇಳ್ತಿದ್ಯಾ? ಏನ್ ವ್ಲಾಗ್ ಮಾಡ್ತಿದ್ಯಾ ದೊಡ್ಡಪ್ಪ?
ವಿಡಿಯೋ ಮಾಡ್ಕೊಂಡ್ ಬಂದೆ.
ಏನಂತ ಹೇಳ್ಕೊ ಬಂದ್ರಿ?
Arambol beach beach enjoy
guys, ಇಲ್ಲ ಆಲ್ಮೋಸ್ಟ್ ಎಲ್ರು ಕೂತಿರೋರೆಲ್ಲ ಫಾರಿನರ್ಸೇ.
foreigners
ಅಲ್ಲಿ ನೋಡಿ, ಈ ಕಡೆ ಬೀಚ್. ಇವ್ರು ಯಾರೋ ಇಬ್ರು ಹೊಟ್ಟೆ ಉರ್ಸಕ್ಕೆ ಅಂತಾನೆ ಬಂದು ಕೂತ್ಕೊಬಿಟ್ಟವ್ರೆ.
beach
نصيحة لشخص.
ಅದು
ವಿಡಿಯೋ ಮಾಡಬೇಡಿ ಅಂದ್ರೆ ನಮ್ ದೊಡ್ಡಪ್ಪ ವಿಡಿಯೋ ಹಿಡ್ಕೊ ಕೂತದೆ.
ಮಾತಾಡಿಸ್ತಿದ್ದಿಲ್ಲ.
ನಾನು ನಾನು ಅಟ್ಲೀಸ್ಟ್ ವಿಡಿಯೋ ಎತ್ತಕ್ ಭಯ ಪಡ್ತೀನಿ. ನಮ್ ದೊಡ್ಡಪ್ಪ ಹಂಗಲ್ಲ, ಯಾರ್ಯಾರು ಸಿಕ್ಕಿರ್ತಾರೆ, ಯಾರ್ಯಾರು ಕೂತಿರ್ತಾರೆ, ಎಲ್ರಿಗೂ ವಿಡಿಯೋ ಹಿಡಿತಾ ಇರೋದು.
ಹ್ಞೂ, ಏನು
ಅಪ್ಪ ಜನ ಬಂದಿದ್ದಂತೆ ಇದಕ್ಕೆ, ಈ ಬೀಚ್ಗೆ.
ಬಂದಿದ್ದಪ್ಪಾಜಿ?
ಇಲ್ಲ, ಸುಳ್ಳೆಲ್ಲ ಒಂದ್ಸರಿ ಬಂದಿವಿ ಅನ್ನೋ ಗ್ಯಾಪಣ.
ಹಾ, ಅಲ್ಲಿ ನೋಡಿ ನಮ್ ದೊಡ್ಡಪ್ಪ ಎಲ್ಲಿಗೆ ಝೂಮ್ ಆಗ್ತಾ ಇರೋದು.
ಯಾಕಂದ್ರೆ ವೈಟ್.
ಎಲ್ಲ ಅಂಕಲ್ಸ್ಗೆ ಬೀಚಲ್ಲಿ ಹಿಂಗ್ ಮಾತಾಡಕ್ಕೂ ಮೀಟ್ರ್ ಬೇಕು. ಇಷ್ಟೊಂದು ಪ್ರಶಾಂತವಾಗಿರೋ ಜಾಗದಲ್ಲಿ ಇಷ್ಟು ಜೋರಾಗಿ ಮಾತಾಡ್ತೇವಲ್ಲ, ಹೆಮ್ಮೆ ಪಡ್ಕೋಬೇಕು ನಮಗ್ ನಾವೇ, ನಮ್ ಧೈರ್ಯಕ್ಕೆ, ನಮ್ ಅಂಕಲ್ಸ್ ಧೈರ್ಯಕ್ಕೆ. ಅಂಕಲ್ಸ್ ಇನ್ನೊಂದ್ಸತಿ ಜೋರಾಗೆ. ಮತ್ ಈ ಬೀಚ್ಗೆ ನಾವು ಬರ್ಬೇಕಾಗಿದ್ದು ಮಧ್ಯಾಹ್ನದ ಟೈಮಲ್ಲಂತೆ. ಹಿಂಗೆ ಕತ್ಲೆ ಆಗಿರೋ ಟೈಮಲ್ಲಿ ಬಂದ್ರೆ ಏನೂ ಇಲ್ಲ. ಗೈಸ್ ಬನ್ನಿ, ಇವಾಗ ಎಲ್ಲಾರ್ನು ಕೆಸಿನೋ ಕರ್ಕೊಯ್ತವನೆ. ಅಪ್ಪ ಎಲ್ಲಿಗೆ ಹೋಯ್ತಿದೀವಿ ಇವಾಗ?
ಏನಪ್ಪ ಎಲ್ಲಾರು ಕೆಶಾನ ಹೋಯ್ತಾ ಇದೀವಿ ಕಣ.
ಕಸಾನೋಗೆ. ದೊಡ್ಡಪ್ಪ ಎಲ್ಲ ಹೋಯ್ತಿದ್ವಿ?
ಕೆಸಿನೋ ಕೆಸಿನೋ
ಕೆಸಿನೋ ಕೆಸಿನೋ.
ಕಿಸಿನಾ.
ನಮ್ ದೊಡ್ಡಪ್ಪನ ಸ್ಟೈಲ್ ನೋಡಿ, ಅದು ಬೆಲ್ಟ್ ಹಾಕೊಂಡು ಇನ್ಸರ್ಟ್ ಮಾಡ್ಕೊಂಡು ಪೊಲೀಸರು ರೆಡಿ ಆಗಂಗ್ ರೆಡಿ ಆಗಿರೋದು. ಇವತ್ತು ಮತ್ತೆ ಮೆಜೆಸ್ಟಿಕ್ ಪ್ರೈಡ್ ಕೆಸಿನೋಗೆ ಹೋಗುವ ನಮ್ಮ ಅಪ್ಪನ್ ಕರ್ಕೊಂಡು. ಅಪ್ಪ ಇದು ಜೂಜು ಕಣಪ್ಪ, ಆಡ್ಬೋದಾ?
ಹ ಏ ಆಡ್ಬಾರ್ದು, ನೋಡೋ ಅಂತ ಬಂದಿರೋದು ನೋಡ್ಬೇಕಷ್ಟೇ. ತೋ ಅವೆಲ್ಲ ಸಣ್ಣತನ.
ಅಷ್ಟೇ ಆಡ್ಬೋದು. ನಿನ್ ಕೈ ಮುಂದೆ ನಿಡ್ಕಪ್ಪ. ಈಗ ದೊಡ್ಡಪ್ಪ ನಾವ್ ಎಲ್ಲಿಗೆ ಹೋಯ್ತಾವೆ?
ಕೆಸಿನೋ
ಗೈಸ್ ನಾವ್ ಇವಾಗ ಆ ಕೆಸಿನೋ ಹೋಯ್ತಲ್ಲ, ಇಲ್ಲಿ ಇನ್ಯಾವ ಕೆಸಿನೋ ಐತೆ? ಇಲ್ಲಿ ಯಾವ ಕೆಸಿನೋ ಇಲ್ಲ. ನಮ್ದು ಆ ಕಡೆ ಅದೇ ಕಾಣಿಸ್ತಲ್ಲ.
ನೋಡಿ ಇಲ್ಲಿ.
ಹಾ ಅಲ್ಲಿ ನೋಡಿ, ಮೆಜೆಸ್ಟಿಕ್ ಪ್ರೈಡ್ ಕೆಸಿನೋ. ಈ ಕೆಸಿನೋಗೆ ನಾವು ಹೋಯ್ತಾ ಇರೋದು ಇವತ್ತುವೆ. ನೆನ್ನೆ ಇಲ್ಲಿಗೆ ಹೋಗಿದ್ದು, ಇವತ್ತು ಇಲ್ಲಿಗೆ ಹೋಯ್ತಾ ಇರೋದು.
ದೂರ ಕಳಿಸ್ಬಿಟ್ಟು.
ಗೈಸ್, ಕೆಸಿನೋದಲ್ಲಿ ನಮ್ಮ ಕನ್ನಡ ಸಾಂಗ್ ಪ್ಲೇ ಮಾಡ್ತಾರೆ, ಖುಷಿ ಆಯ್ತದೆ. ಕೆಸಿನೋ ಆಡಾಯ್ತು ಇಲ್ಲಿ ನೋಡಿ. ಇವಾಗ ಬನ್ನಿ, ಹೊರಡುವ ಸಮಯ. ಗೈಸ್, ಆಕ್ಚುಯಲ್ ವಿಷಯ ಏನು ಅಂದ್ರೆ ನಮ್ಮ ವಜ್ರಮುನಿಯಪ್ಪ ಅವರು ಫುಲ್ ರಾಂಗ್ ಆಗ್ಬಿಟ್ಟವ್ರೆ. ಅಪ್ಪ ಅಪ್ಪ ಅಪ್ಪ, ಬೇಜಾರಾಗಿದ್ಯಾ, ಕೋಪ ಮಾಡ್ಕೊಂಡಿದ್ಯಾ ಹೇಳಪ್ಪ ಏನ್ರ ಏನಾದ್ರು ಒಂದು. ಅಪ್ಪಯ್ಯ, ನಮ್ಮ ಅಪ್ಪ ಅದೇ ಯೋಚನೆ ಮಾಡ್ತಾ ಇದೆ, ನಮ್ಮ ಮಾವನ್ ಜೊತೆ, ನಮ್ ಗಿರೀಶ್ ಮಾವನ್ ಜೊತೆ ಅವ್ನ್ ದಾರಿ ತಪ್ಪುಟ ಬಿಡು ಅಂತ ಹೇಳ್ತಂತೆ. ಅಪ್ಪ, ನೀನೇ ತಾನೇ ಹೇಳಿದ್ದು ಕೆಸಿನ ಕರ್ಕೋ ಹೋಗು, ಕೆಸಿನ ಕರ್ಕೋ ಹೋಗು ಅನ್ಬಿಟ್ಟು. ಇವಾಗ ನನ್ ಮೇಲೆ ತಪ್ಪುರ್ಸಿದ್ರೆ ನಾನೇನಪ್ಪ ಮಾಡಿ? ಆ ದೊಡಪ್ಪ, ನೀನೇ ಹೇಳು ದೊಡಪ್ಪ.
ಏನಿಲ್ಲ, ಇನ್ನೆಲ್ಲ ಮಾಡು, ಆ ಟೇಬಲ್ ಮೇಲೆ ಕೂತ್ಕೊಂಡು ತಪ್ಪು ಅಂತ ಅಷ್ಟೆ.
ಹಾ ಹಾ ಹ್ಮ್ ಸರಿ ದೊಡಪ್ಪ, ತಪ್ಪೇ ಅದು. ಗೈಸ್, ಏನು ಅಂದ್ರೆ ಕೆಸಿನೋ ಆಡ್ದಿ ಅಷ್ಟೇ, ಅದು ಆಡ್ತಿದ್ದಿ, ನಮ್ಮಪ್ಪ ನೋಡ್ಕೊಂಡು ಮಾತಾಡ್ಸ್ನಿಲ್ಲ, ಹಂಗೆ ಇಲ್ಲ ಹಂಗೆ ಹೊಂಟೋಯ್ತು. ಹಾ, ತಪ್ಪೇ ಕೆಸಿನೋ ಆಡೋದು ತಪ್ಪೇ, ಸರಿ ಅಂತ ನಮ್ಮ ಅಮ್ಮನಾಣೆಗಳು ನಾನು ಹೇಳಲ್ಲ. ಆದ್ರೆ ಇಲ್ಲಿಗೆ ಬಂದು ಏನೋ ಒಂದು ಇಲ್ಲಿಗೆ ಬಂದವೆ, ಕೆಸಿನೋಗ್ ಬಂದವೆ, ಏನೋ ಅಂತ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಆಡಿದೆ ಅಷ್ಟೇ. ಅದ್ ಬಿಟ್ಬಿಟ್ಟು ದುಡ್ಡು ಹೊಡಿಲೇಬೇಕು, ನಾನು ಅದರಿಂದ ಮನೆ ಕಟ್ಟಬೇಕು, ಇದ್ ಕಟ್ಟಬೇಕು, ಅದ್ ಕಟ್ಟಬೇಕು, ಶ್ರೀಮಂತ ಆಗ್ಬೇಕು, ಈ ಇಂಟೆನ್ಷನ್ ಅಲ್ಲಿ ಇಟ್ಕೊಂಡು ಯಾರು ಕೆಸಿನೋ ಆಡಕ್ ಹೋಗ್ಬೇಡಿ. ನಾನು ಹೋಗಿಲ್ಲ. <laughs> ಅದ್ ಇಟ್ಕೊಂಡು ಹೋದವರು ಮನೆ ಹಾಳು ಮಾಡ್ಕೊಂಡಂತ ನಿಜ.
ತಪ್ಪಾಗ್ಬಿಡುತ್ತೆ.
ಹ್ಮ್ ಇವಾಗ ನಾನು ಒಂದ್ ಐದ್ ಸಾವಿರ ರೂಪಾಯಿಗೆ ಆಡಿದ್ದು ತಪ್ಪಾ ಸರಿನಾ ದೊಡಪ್ಪ?
ವಿಡಿಯೋ ಬರ್ತಾ ಇದೆಯಾ?
ಹಾ.
ಐದು ಸಾವಿರ ಕಾಡು, ಐದು ರೂಪಾಯಿ ಕಾಡು, ತಪ್ಪು ತಪ್ಪೆ.
ಅಡ್ಕೆ ಕದ್ರು ಕಳ್ಳೆ, ಆನೆ ಕದ್ರು ಕಳ್ಳೆ.
ಅಪ್ಪ ಅಪ್ಪ ಅಪ್ಪ
ತಿಮ್ಮಗೌಡ ಅವನು ಹೇಳ್ದ, ಏನ ಮಾಡದ ತಪ್ಪು.
ಅಪ್ಪ, ತಪ್ಪೈತ್ ಕಣಪ್ಪ, ಐತಿ, ಇನ್ಮೇಲೆ ಮಾಡಲ್ಲ ಬಿಡಪ್ಪ. ತಿಮ್ಮಗೌಡಪ್ಪ, ಅಪ್ಪ, ತಪ್ಪಾಯ್ತು ಕ್ಷಮಿಸ್ಬಿಡಪ್ಪ, ತಪ್ಪಾಯ್ತು ಕ್ಷಮಿಸ್ಬಿಡಪ್ಪ. ಅಪ್ಪ ಅಪ್ಪ ತಪ್ಪಾಯ್ತು ಕ್ಷಮಿಸ್ಬಿಡಪ್ಪ.
ಮಾತಾಡೋಣ, ಕ್ಷಮೆ ಇರ್ಲೇಬೇಕು. ಅದನ್ನೇ ಒಂದು ಇದು ಮಾಡಿದ ನಾಯಿ
ಆ, ಏನ್ ನಾನು ಯಾವಾಗ್ಲೂ ಬರ್ತಿದ್ದ ಗೋವಾಗೆ?
ರೈಸ್ ಹೋಗ್ಬೇಕಲ್ವಾ?
ಹ್ಞೂ ಬಂದು ಯಾರು ನೋಡಿದ್ರು ನಮ್ ಗೂಳಿ ಮರಿ ಮನಿಕಬಿಟ್ಟು ಎದ್ದೇಳ್ತಾನೆ ಇಲ್ಲ. ಗೂಳಿ ಮರಿ. ಥು ನೀನ್. ಮತ್ತೆ ಗೈಸ್, ಇವತ್ತೊಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸಿಕ್ಕಾಪಟ್ಟೆ ಬೇಜಾರಾಯ್ತು, ನಮ್ಮ ಅಪ್ಪಂಗೆ ಬೇಜಾರು ಮಾಡ್ಬಿಟ್ನಲ್ಲ. ಥೋ, ಅದು ಆಡ್ಲೇಬಾರ್ದಾಗಿತ್ತು ಕೆಸಿನೋಣ ಅಂತ ಅನ್ಸ್ಬಿಡ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಹೆಂಗೋ ಕಾಡಿ ಬೇಡಿನೋ ಕಾಲಿಗೆ ಬಿದ್ದಾದ್ರೂ ಸರಿ ಸರಿ ಪಡಿಸ್ಕೊತೀನಿ.
ಯಾಕೆ ಆಡ್ದೆ?
ಇದು ಚೈಲ್ಡ್ ಮುದೇವಿ ಇಪ್ಪತ್ತೊಂದು ಆಗಿಲ್ಲ ಅಂದ್ಬಿಟ್ಟು ಒಂದು ಕೆಸಿನೋಗ್ ಬಿಟ್ಟಿಲ್ಲ. ಅಪ್ಪ ಜನಂದು ಆಧಾರ್ ಕಾರ್ಡು, ಅಪ್ಪ ಜನನ್ ಏನಕ್ಕೆ ಅಂದ್ರೆ ಆಧಾರ್ ಕಾರ್ಡ್ ಸಿಕ್ಕಿಲ್ಲ ಅಪ್ಪ ಜನಂದು. ಆ ಒಂದೊಂದು ಆಧಾರ್ ಕಾರ್ಡ್ ಇರಾಮದಾವೆ ನಿನ್ ಅಪ್ಪ ಅಪ್ಪ ಜನಂದು ಆಧಾರ್ ಕಾರ್ಡ್ ಸಿಗ್ನಿಲ್ಲ, ಇಲ್ಲಾಂದ್ರೆ ಅಪ್ಪ ಜನನ ಕರ್ಕೋಬೋದಾಗಿತ್ತು.
ನಾವು ಇನ್ ಎರಡು ವರ್ಷ ಆದ್ಮೇಲೆ ನಾವು.
ಅದೊಂದು ಬೇಜಾರು. ಇಲ್ಲಿ ಗಂಟ ಬಂದು ಅಪ್ಪ ಜನನ ಒಬ್ಬನೇ ಬಿಟ್ಬಿಟ್ಟು ಹೋಗಕ್ಕೆ ಮನ್ಸಾಗಿತ್ತಿರ್ಲಿಲ್ಲ.
ನನ್ನ.
ಆ ಗೂಳಿ ಆ, ಒಂದು ಅಪ್ಪ ಜನ ಜೊತೆಗೆ ಇರ್ಬೇಕಾಗಿತ್ತು, ಇಲ್ಲೊಂದು ಒಂದು ಗೂಳಿ ಜೊತೆಗೆ ಇರ್ಬೇಕಾಗಿತ್ತು. ಆ ಬಟ್ ಅಪ್ಪ ಜನಂದು ಆಧಾರ್ ಕಾರ್ಡ್ ಸಿಕ್ಕಿಲ್ಲ. ಫೋನ್ ಮಾಡ್ದೆ ಅಂದ್ರೆ ಅವ್ರ ಮಗ ಯಾರು ಇರ್ಲಿಲ್ಲ ಸುಮ್ಮನೆ ಅಲ್ಲಿ. ಆಮೇಲೆ ಅವರ ಮಿಸಸ್ ಹತ್ರನೂ ಸ್ಕ್ರೀನ್ ಟಚ್ ಫೋನ್ ಇಲ್ಲ. ಆ, ಇನ್ನು ಯಾರೋ ಯಾರೋ ಕಳ್ಸಿ ಮನೆಗೆ. ಹ್ಮ್ ಸಿಕ್ಕಾಪಟ್ಟೆ ಅದು ಆ- ಆಗ್ಲಿಲ್ಲ ಗೈಸ್. ಅದು ಅಪ್ಪ ಜನನ ಕರ್ಕೊ ಹೋಗೇ ಹೋಗೋ ನಾನು. ಆ ಅಪ್ಪ ಜನ ಮಿಸ್ಸಸ್ ಅವರು ಕೆಲ್ಸಕ್ಕೆ ಹೋಗಿರ್ತಾರೆ, ಅವರು ಬರೋದು ತಿರ್ಗಾ ಅಂದ್ರೆ ಸಿಕ್ಕಾಪಟ್ಟೆ ಅದು ಆ, ಅದು ಆದಷ್ಟು ಟ್ರೈ ಮಾಡಿದೆ ನಾನುವೇ, ಬಟ್ ಆದ್ರೆ ಆಗ್ಲಿಲ್ಲ. ಆಧಾರ್ ಕಾರ್ಡ್ ಇದ್ದಿದ್ರೆ ನಮ್ಮ ಅಮ್ಮನ ಹಣೆಗಳು ನಮ್ಮ ಅಮ್ಮನ ಹಣೆಗಳು ಅಪ್ಪ ಜನ ಕರ್ಕೊ ಹೋಗೋನು. ಹ್ಮ್ ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮು ನೆಕ್ಸ್ಟ್ ಟೈಮ್ ಏನಾದ್ರು ಬಂದ್ರೆ ಆಧಾರ್ ಕಾರ್ಡ್ನ ಅಲ್ಲಿಂದನೇ ಜೆರಾಕ್ಸ್.